Welcome to UKREACTION ವಿಡಿಯೋಗೆ ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೆ. ಯಾರ ಹೊಸಬ್ರು ಬಂದಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಿಂಗೆ ರಿಯಾಕ್ಷನ್ ವಿಡಿಯೋ ಮಾಡಕ್ ನನಗೆ ತಾಕತ್ ಸಿಗ್ತದ. ಸೊ ಇವತ್ತು ರಿಯಾಕ್ಷನ್ ವಿಡಿಯೋ ಮಾಡಮ ಅಂತೇಳಿ ಮತ್ತೆ ಬಂದಿದೆ. Back to back reaction video. ನಾ ಕುಳ್ಳಕ್ ಆಗಲ್ಲ ಉಂಟದ ಕೆಲಸ ಕಡೆಯಿಂದ. ನೋಡ್ತಿರಲ್ಲ ನಂದು ಸೆಟಪ್ ಹೆಂಗದ ಹಿಂದಿಂದು, ಅವೆಲ್ಲ ಏನ್ ಬಿ ಮಾಡಕ್ ಆಗಲ್ಲ ಉಂಟದ. ಇನ್ನ ಸೆಟಪ್ನು ಎಲ್ಲ ಆರ್ಡರ್ ಮಾಡೀನಿ, ಹೊಂಟವ. ಎಲ್ಲ ಕ್ಲಿಯರಿಟಿ ಇಟ್ಟು ಕ್ವಾಲಿಟಿಗೆ ಸಂಗಟ ರಿಯಾಕ್ಷನ್ ಬರ್ತಾವ. ಮತ್ತ ಅಸ್ತ ಯಾತನ ಟೆಂಪ್ಲರ್ ಹಿಂಗೆ ಮಾಡ್ಕೊತ ಹೋಗಾರಿ, ಸಪೋರ್ಟ್ ಮಾಡ್ರಿ ಗೈಸ್. ಇವತ್ತು ಯಾ ಹಾಡ ಮೇಲೆ ರಿಯಾಕ್ಷನ್ ಮಾಡಮಿ ಮಾಡತ್ತಿದೆ ಅಂತಂದ್ರ, ಚಸ್ಮಾ ತೆಗಿತೆ. ಇವತ್ತು ಯಾ ಹಾಡ ಮೇಲೆ ರಿಯಾಕ್ಷನ್ ಮಾಡತ್ತಿದೆ ಅಂತಂದ್ರ, ಪಿಸ್ತೂಲಿನ ಕಿಮ್ಮತ್ತು ಅರ್ಬಿ ತರ್ತೀನಿ ಎಂಬ ಸಾಂಗು ಫುಲ್ ಟ್ರೆಂಡಿಂಗ್ ಅದಲ್ಲ, ಆ ಸಾಂಗು ಇವತ್ತು ರಿಯಾಕ್ಷನ್ ಮಾಡ್ತೆ. ಬರ್ರಿ ಕೇಳಂ ಬರ್ರಿ. ಓ, ಅಣ್ಣ ಹೊಡೆದ್ಬಿಟ್ಟ. ಫುಲ್ ಟ್ರೆಂಡಿಂಗ್ ಇದ್ದಿನ ಸಾಂಗ್ ಇದು. ಓ, ಬಂದು ಪಿಸ್ತೂಲ್ ತೆಗೆದ್ಬಿಟ್ಟ ಅಣ್ಣ.
ಹೇಳ್ತೀನಿ ಕೇಳ ಚಿನ್ನ, ತಡಿ ಇನ್ನು ಸ್ವಲ್ಪ ದಿನ. ಹೇಳ್ತೀನಿ ಕೇಳ ಚಿನ್ನ, ತಡಿ ಇನ್ನು ಸ್ವಲ್ಪ ದಿನ. ನಿನ್ನ ಮುಂದೆ ಬಂದ ಗೆಳತಿ ಹಾಜರಕ್ಕೆನ. ನಾ ಯಾವ್ದೇನ ಬೇಲ್ ಮ್ಯಾಲ ಹೊರಗ್ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರಿವಿ ತರ್ತನ. ನಾ ಯಾವ್ದೇನ ಬೇಲ್ ಮ್ಯಾಲ ಹೊರಗ್ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರಿವು ತರ್ತನ. ನಿನ್ನ ಮನಿ ಮಂದಿ ಮಾಡಿ ಹೋದ್ರು ನಂಗ ವಾರಣ, ಹುಡುಗಿ ನಿನ್ನ ಮಾಡಿದಕ್ಕ ನಾನು ಪ್ಯಾರಣ. ದಿನ ಹೊಡೆಯುತ್ತಿದ್ದೆ ನೋಡಿ ನಿನ್ನ ಗಾಡಿ ಹಾರನ, ಗುಟ್ಟ ಗೊತ್ತಾಗಲ್ಲಕ್ಕ ಇದು ಒಂದೇ ಕಾರಣ.
ಗಾಯ್ಸ್, ಇಲ್ಲಿ ಕೇಳ್ರಿ. ಏ ಹುಡುಗಿ ಕೇಳಿ, ನಿನ್ನ ಮನೆಯವ್ರು ಬಂದು ನನಗ ವಾರ್ನ್ ಮಾಡಿ ಹೋದ್ರಂತ. ಅಂದ್ರ ಲವ್ ಮಾಡತ್ತಿರು ಅವ್ರಿಬ್ರು. ಲವ್ ಮಾಡೋ ಟೈಮಿಗೆ ಅವ್ರ ಮನ್ಯಾಗ ವಿಷಯ ಗೊತ್ತಾಗಿ ಆ ಹುಡುಗಗ ಆ ಹುಡುಗಿ ಮನೆಯವರು ಹುಡುಗಗ ವಾರ್ನಿಂಗ್ ಕೊಡಕ್ ಹೋದ್ರಂತ. ವಾ.
ನಿನ್ನ ಮನಿ ಮಂದಿ ಮಾಡಿ ಹೋದ್ರು ನಂಗ ವಾರನ, ಹುಡುಗಿ ನಿನ್ನ ಮಾಡಿದಕ್ಕ ನಾನು ಪ್ಯಾರನ. ದಿನ ಹೊಡೆಯತಿದ್ದೆ ನೋಡಿ ನಿನ್ನ ಗಾಡಿ ಹಾರನ, ಗುಟ್ಟ ಗೊತ್ತಾಗಲಕ್ಕ ಇದು ಒಂದೇ ಕಾರಣ. ಕೇಳ ನನ್ನಂಗ ಊರಾಗ ಮೆರದಿಲ್ಲ ಯಾರ, ಹತ್ತಿ ಮೆರದೀನಿ ಮಹೇಂದ್ರ ತಾರ ಕಾರಣ. ನಾ ಯಾವ್ದಿನ ಬೇಲ್ ಮ್ಯಾಲ ಹೊರಗ್ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರಿವಿ ತರ್ತನ. ನಾ ಯಾವ್ದಿನ ಬೇಲ್ ಮ್ಯಾಲ ಹೊರಗ್ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರಿವಿ ತರ್ತನ.
ಓ ಮಹೇಂದ್ರ ತಾರ್ ಕಾರಣ ಬಾರ ಬರ್ತೀನ, ನಿನ್ನ ಮತ್ತೆ ಮಾರು ತರ್ತೀನ.
ನಿನ್ನ ಹನಿಯ ಮ್ಯಾಲ ಹತ್ತ ಚಂದ ಸಿಂಧೂರನ, ಸಿಂಧೂರನ ಇಂದ ಬಂದ ಬರ್ತನ.
ಹೆಂಗದ ನೋಡ್ರಿ ಬೀಟ್.
ಅರ್ಧ ರಾತ್ರಿ ಕಾಯಿದಾರಿ ನನ್ನ ಮಾಡಿ ಅಡಗಿನ, ಕಡೆ ಸಾರಿ ನಿನ್ನ ಕೈಲೆ ಬಂದ ಊಟ ಮಾಡ್ತನ. ನಿನ್ನ ಹನಿಯ ಮ್ಯಾಲ ಹತ್ತ ಚಂದ ಸಿಂಧೂರನ, ಸಿಂಧೂರನ ಇಂದ ಬಂದ ಬರ್ತನ.
ಓ
ಅರ್ಧ ರಾತ್ರಿ ಕಾಯಿದಾರಿ ನನ್ನ ಮಾಡಿ ಅಡಗಿನ, ಕಡೆ ಸಾರಿ ನಿನ್ನ ಕೈಲೆ ಬಂದ ಊಟ ಮಾಡ್ತನ.
ಆ ಅಣ್ಣ ಹುಡುಗಿ ಕೈಲೇ ಊಟ ಮಾಡ್ತಾನಂತ.
ಯಾರಿಗಂಜಾದ ಎರಿಯದಾಗ ಪ್ರೀತಿ ಮಾಡಿನ, ಒಟ್ಟ ಬಿಡೋದಲ್ಲ ಒತ್ತ ತಂದ ಬಾಳೆ ಮಾಡ್ತನ. ನನ್ನ ಕೈಯಾಗ ಏಕ ಮಾರದೋ ತುಕ್ಕಡ, ನನ್ನ ಎದರಾದ ತಲೆ ಮ್ಯಾಲ ನನ್ನ ಎಕ್ಕಡ. ನನ್ನ ಕೈಯಾಗ ಏಕ್ ಮಾರದೋ ತುಕ್ಕಡ, ನನ್ನ ಎದರಾದ ತಲೆ ಮ್ಯಾಲ ನನ್ನ ಎಕ್ಕಡ.
ದೋತ್ ಕೂಡ ಎಕ್ಕಡ ಎಕ್ಕಡ.
ನಾ ಗೆಳತಿ ನಿನಗಾಗಿ ಜೀವ ಇಟ್ಟಿನಿ, ಜೀವ ಇಟ್ಟಿನಿ, ಬಾಳ ಆಸೆ ಪಟ್ಟಿನಿ.
ಬಟ್ಟಿ ಖರೀದಿ ಮಾತ್ರಪ್ಪ.
ನಾ ಕಾಯ್ತೀನಿ ಬರೀ ಒಂದು ನಿನ್ನ ಫೋನಿಗೆ, ಏನ ಬೇಡ್ತಿ ಬೇಡ ತಂದ ಕೊಡ್ತನೊಂದ ಮಾತಿಗೆ. ನಾ ಗೆಳತಿ ನಿನಗಾಗಿ ಜೀವ ಇಟ್ಟಿನಿ, ಜೀವ ಇಟ್ಟಿನಿ, ಬಾಳ ಆಸೆ ಪಟ್ಟಿನಿ. ನಾ ಕಾಯ್ತೀನಿ ಬಾರಿ ಒಂದು ನಿನ್ನ ಫೋನಿಗೆ, ಏನ ಬೇಡ್ತಿ ಬೇಡ ತಂದ ಕೊಡ್ತನಂದ ಮಾತಿಗೆ.
ಓ
ನಿನ್ನ ಸಲುವಾಗಿ
ಅಣ್ಣು ಒಂದೇ ಫೋನಿಗೆ ಕಾಯ್ಲತ್ತನಂತ ಹಿಂಗ ಒಂದ್ ಫೋನ್ ಕಡಿನ. ಅಣ್ಣ ನೀನೇ ಇಲ್ಲ ಅಣ್ಣ, ನಮ್ಮ ಹುಡುಗರು ಪ್ರತಿಯೊಬ್ಬರು ಹುಡುಗರು ಹಂಗೆ ಕಾಯ್ತಾರ ಹುಡುಗಿಯರ್ ಫೋನ್ ಸಲಿಂದು.
ಸೇರಿನಿ ನಾನು ಜೇಲ, ನಿನ್ನ ಬಿಟ್ಟಾರ ಜೀವನದಾಗೇನು ಇಲ್ಲ.
ನಾ ಯಾವ್ದೇನ ಬೇಲ್ ಮ್ಯಾಲ ಹೊರಗ್ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರಿವಿ ತರ್ತನ. ನಾ ಯಾವ್ದೇನ ಬೇಲ್ ಮ್ಯಾಲ ಹೊರಗ್ ಬರ್ತನ, ನನ್ನ ಪಿಸ್ತೂಲ ಕಿಮ್ಮತ್ತಿನ ಅರಿವಿ ತರ್ತನ.
ಹೊರಗ್ ಬರ್ತೀನ, ಪಿಸ್ತೂಲಿ ಕಿಮ್ಮತ್ತಿನ ಅರ್ಬಿ ತರ್ತೀನ. ಗೈಸ್, ಹ್ಯಾಂಗಿತ್ತು ಲೈನ್ ಎಲ್ಲ? ಮಸ್ತ್ ಬೆಂಕಿ ಕಿಡಿ. ಸೊ ಹಂಗೆ ಯಾರು ಹೊಸಬ್ರು ಬಂದಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಶೇರ್ ಮಾಡ್ರಿ. ಏನ್ ಮಾತಾಡಪ್ಲಿಲ್ಲ. ಸೊ ಇಷ್ಟೇ ಅಡ್ಜಸ್ಟ್ ಮಾಡ್ಕೊಳ್ರಿ. ಯಾಕಂದ್ರ ನನಗಿಲ್ಲಿ ಕೂಡಕ್ನೂ ಆಗಲ್ದು. ಆಕ್ಚುಲಿ ಚೇರ್ ಇಲ್ಲ, ಏನಿಲ್ಲ, ನೆಲದ ಮೇಲೆ ಕುಂತ ಮಾಡತ್ತಿದೆ. ಅದು ಬಿ ಡಬ್ಬಿಗಳ ಮೇಲೆ ಫೋನ್ ಇಟ್ಕೇಸಿ ರಿಯಾಕ್ಷನ್ ಮಾಡ್ತಿದೆ. ವಿಚಾರ ಮಾಡಿ, ಒಂದ್ರ ಮೇಲೆ ಒಂದ್ ಡಬ್ಬಿ ಇಟ್ಟು, ಡಬ್ಬಿ ಮೇಲೆ ಫೋನ್ ಇಟ್ಟು ರಿಯಾಕ್ಷನ್ ಮಾಡ್ತಿದೆ. ಸ್ವಲ್ಪ ನಿಮ್ ಸಪೋರ್ಟ್ ಕೊಡ್ರಿ, ನನಗ ಬೇಕು, ಇನ್ನು ನಿಮ್ ಸಪೋರ್ಟ್ ಸಿಗ್ಬೇಕು. ಸೊ ಎಲ್ಲ ಸೆಟಪ್ ಮಾಡ್ಬೇಕಂತಂದ್ರ ಸ್ವಲ್ಪ ಭಾಳ ಇದದ. ಅದ್ರ ಕಡೆಯಿಂದ ಒಂದು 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 ಐಟಮ್ ಆರ್ಡರ್ ಮಾಡಿದ ಹೊಂಟವ. ಫಸ್ಟ್ ಒಂದು ಮೈಕ್ ಆರ್ಡರ್ ಮಾಡಿದ, ಮೈಕ್ ಹೊಂಟದ. ಹಿಂಗೆ ನಿಮ್ ಸಪೋರ್ಟ್ ಬೇಕು ಗೈಸ್. ನಿಮ್ ಸಪೋರ್ಟ್ ಇತ್ತಂದ್ರ ಪೂರಾ ಸೆಟಪ್ ಹಾಕಿ ರಿಯಾಕ್ಷನ್ ಮಾಡಕ್ ಬರ್ತದ. ಸೊ ಇನ್ನು UKREACTION 2.0 ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಗೈಸ್. ಸಿಗಂ, ಬಾಯ್.